ಬಾಬಾ ನಮ್ಮದಿಟ್ಟು ನೋಡ್ತೀರೇನು?
ನಿಂದೇನು ಸಮಸ್ಯೆ ಅದು?
ರೊಕ್ಕ ನಿಂದ್ರಲಾಗ್ಯಾವ, ರೊಕ್ಕ ಇಷ್ಟು ಬರ್ತಾವ ಹೋತಾವ ಬರ್ತಾವ ಹೋತಾವ, ಒಟ್ಟ ನಿಂದ್ರಲಾಗ್ಯಾವ.
ನಿನಗೊಂದು ಹೆಣ್ಣು ಕುದುರೆ ಬೆನ್ನತ್ತದ, ಅದಕ್ಕೆ ಹಿಂಗ ನಡ್ಸಿದೆ ನೀನು.
ಕುದ್ರಿ ರೀ?
ಕುದುರೆ ಅಂದ್ರೆ ಕುದುರೆ ಅಲ್ಲ, ಹುಡುಗಿ.
ಹಾ, ಹುಡುಗ್ರಿ.
ಹಾ, ನಿತ್ತ ಕಾಲು ನಿಂದ್ರಲಾಗ್ಯಾವ, ಕುತ್ತ ಕಾಲು ಕುಂದ್ರಲಾಗ್ಯಾವ, ಒಟ್ಟು ಕುಂಡಿ ಸುಟ್ಟು ಬೆಕ್ಕಿನಂಗ ನಡ್ದ ನಿಂದು.
ಮಾ ಹ್ಯಾಂಗ್ ಮಾಡದ್ರಿ ಅದಕ್ಕೆ?
ಏನ್ ಮಾಡಕ್ ಏನೈತಿ, ಒಂದು ತಾಯ್ತ ಮಾಡಿ ಕೊಡ್ತೀನಿ ನಿನಗೆ.
ಹಾಂ.
ಆ ತಾಯ್ತ ಟೊಂಕಿ ಕಟ್ಕೊ ನೀನು, ನಿಂದೆಲ್ಲ ಬಾಳೆ ಸುದ್ದ ಆಗ್ತದೆ.
ಹಾಂ ರೀ. ಹಾಂ ರೀ.
ಆಕಿನ ಸಂಬಂಧ ಭಾಳ ಖರ್ಚು ಮಾಡಿ ತಮ್ಮ ನೀ.
ಏನು ಬಂದ ಇದೇ ತೋರ್ಸತ್ತಲ್ಲ, ಚಲೋ ಏನೋ ಹೇಳ್ತೀನಿ ನಾನು ಬಂದಿಲ್ಲ. ನಿಂದ ಹೆಂಗ ಹೇಳಣ?
ನಾನು ಇದಕ್ಕಿದ್ದಂಗೆ ಏನು
ನನ್ನ ಕುದುರೆ ಬರ್ತದ ಕತ್ತಿ ಏನತ್ತ ನಾನು ಯಾಕೆ ಬಿದ್ದನು ಹ್ಯಾಂಗ ಹಿಂಗೆ? ಹಾಂ, ಹರ್ಯಾಣ ಬರ್ತಾವಿಲ್ಲ ನಿನಗೆ?
ನೋಡಮ್ ಮುಂದೆ ಏನು ಹೇಳ್ತಾರೆ. ನಾನು ಸರಿ ಹೇಳ್ಯಾರ, ನೋಡಮ್ ಏನು ಮುಂದೆ.
ಹ್ಞೂ, ಅದು ಭಗವಂತನ ನೋಡೋಣ.
ಇಲ್ಲ, ನಾನು ಇದಕ್ಕಿದ್ದಂಗೆ ಹೇಳೋಣ.
ಮಂತ್ರ ಬಾದಾಗ ನಾನು ಚೆಕ್ ಮಾಡ್ತೀನಿ. ಮಾ ಅದಕ್ಕೆ ಏನು ಕುದುರೆಗೆ ಏನ್ ಮಾಡದ್ರಿ?
ಆಕಿನ ಸವಾಸ ಬಿಡ್ಬೇಕು ನೀನು.
ಹೆಂಗ್ ಬಿಡ್ಲಿಕ್ ಬರ್ತದ್ರಿ?
ಮಾಡ್ತೀನಲ್ಲ ನಿನಗೇನು,
ಇರಾದ್ ಒಂದೇ ಕುದುರೆ ಅದ, ಅದ್ರಾಗ ಅದೊಂದು ಬಿಡ್ಕೆ ಯಾರು ಕತ್ತಿಗೆ ಬೆನ್ನತ್ತಾನಿ? ಏ ರೊಕ್ಕ ಕೊಟ್ಟಿದ.
ಒಳ್ಳೆ ಹೆಣ್ಣು ತೆಗೆದು ಮದಿ ಮಾಡ್ಕೊ.
ಅದು ಮುಂದ್ ಐತಲ್ರಿ. ಈಗ ಸದ್ಯನು ಪೂರ್ತಿ ಕೇಳ್ರಿ, ಮುಂದ್ ಮದಿ ಆಗದ ಹೇಳ್ತಲ್ಲ. ಈಗ ಸದ್ಯಕ್ಕ ಹ್ಯಾಂಗ ಕುದುರಿ ಇತ್ತು, ಒಂದು ಕುದುರಿ ಬಿಟ್ಟಿಗೆ ಏನು ಕತ್ತಿನ ತಿರ್ಗಾಡದ?
ಒಟ್ಟು ಚಾಲು ಇರ್ಬೇಕಂತ ನೀ ಹೇಳ್ತಿ.
ಹಾ, ಕதை ಹೇಳ್ರಿ. ನೀ ಎಲ್ಲಾ ಬಿಡ್ತಿ, ಕುದುರಿ ಬಿಡು ಕತ್ತಿ ಬಿಡು ಅನ್ಕೆ ಹ್ಯಾಂಗ್ರಿ ಹಿಂಗ ಆಗನ?
ಮತ್ತೆ ನಿಂದ ಮದಿ ಹೆಂಗ ಆಗ್ಬೇಕು, ಹಿಂಗ ನೀನು ಲಿಂಕ್ ಇಟ್ಕೊಂಡ್ ಹೋಗೋಣ.
ಅದು ಮುಂದಿನ ಮುಂದ್ರಿ, ಈಗ ಸದ್ಯನ ಹೇಳ್ರಿ.
ಆ ಕುದುರೆ ಬ್ಯಾರೆದವ್ರದೈತಲ್ಲ ತಮ್ಮ.
ಯಾರಾದ್ರ ಆದ್ರಿ ಮತ್ತ?
ಹಂಗೆ ಆದ ತಮ್ಮ, ಬರೇ ನಿನ್ ಮೇವಿಗಂದ್ರ ನಿನ್ ಕಡೆ ಬರ್ತದ.
ಹ್ಯಾಂಗ್ರಿ ರಿಚಾರ್ಜ್ ಮಾಡಿದ ಎಲ್ಲಾ ಮಾಡಿದ ರೊಕ್ಕ ಕೊಟ್ಟಿದ ಅದು ಹ್ಯಾಂಗ್ರಿ? ಅದಕ್ಕ ರೊಕ್ಕ ರಿಪೀಟ್ ತಿರ್ಗಿಸ್ಕೊಳಂಗ ಏನ್ ಮಂತಾರೆ ತಗೊಂಡ್ರಿ?
ನೀನು ಏನು ಮಾಡ್ಯಾಳಕಿ ಅಂದ್ರೆ ಬರೇ ಬೋಳ್ಸ್ಕೊತ ಹೊಂಟಾಳ ನೀನು.
ಅದೆಲ್ಲ ಬೋಳ್ಸಾಡ್ರಿ, ಮೊನ್ನೆ ತಲೆಗ್ ಬೋಳ್ಸಾಡ್ರಿ, ಕೂಗಲ್ ಬಂದ. ಈಗ ಹ್ಯಾಂಗ್ ಮಾಡದ್ರಿ?
ಹೊಸ ಆಯ್ತು ನಿನ್ನ ಕಡೆ ಬರ್ತಾಳೆ, ಇಲ್ಲಾಂದ್ರೆ ಮತ್ತೊಬ್ಬರನ್ನ ಬೆನ್ನ ಹತ್ತಾಳೆ.
ಹಿಂಗ್ರಿ ಅವೆಲ್ಲ ರಿಪೀಟ್ ಬರಂಗ ಏನ್ರಿ ಮಂತ್ರವನ್ ಹೇಳ್ರಿ ಪಿರಿದಾಗ.
ಖರ್ಚು ಆತತಮ್ಮ, ಖರ್ಚು ಭಾಳ.
ಅಲ್ಲೇ ಖರ್ಚು ಮಾಡೇ ಬಂದೀನಿ, ಇಲ್ಲಿ ಬಿ ಖರ್ಚು ಮಾಡಿ, ನೀ ಬಿ ಹೆಂಗೆ ಖರ್ಚು ಇರ್ಲಾರ್ದ ಏನೇ ಮಂತ್ರ ಹೇಳ್ರಿ.
ಎರಡೆರಡು ಮೂರು ಮೂರು ಸಾವಿರ ರೂಪಾಯಿ ರಿಚಾರ್ಜ್ ಮಾಡ್ತಿತ್ತಮ್ಮ, ಮೊಬೈಲ್ ಅದು ಇದು ಎಲ್ಲ ಇಸ್ಕೊಂಡು ಕೊಟ್ಟಿದ್ವಿ. ಇಲ್ಲಿ ಒಂದ್ 50 ರೂಪಾಯಿ ಇಟ್ಕೊಂಡು ಸುದ್ದಿ ಮಾಡಕ್ಕಾಗಲ್ಲ ನಿಂದ.
ಆಕಿ ಬೇಕಾ ಕೊಟ್ಟೇನ್ರಿ, ಸುಮ್ ಇರ್ಲಿ ಅಂದಿ.
ಹಂಗ ಮಾಡ್ತಿ ನೋಡ್ತಮ್ಮ, ನಿನ್ನ ಇಷ್ಟ.
ನಾ ಈಗ ಒಂದು ಮಂತ್ರ ಹಾಕ್ರಿ, ಅವ್ ಕೊಟ್ಟು ರೊಕ್ಕ ರೀ ತಿರುಗಿ ಬರಂಗ ಏನ್ರಿ ಇದು ಮಾಡ್ರಿ. ಆಕಿ ಏನು ರೊಕ್ಕ ಖರ್ಚು ಮಾಡಿ ನೋಡ್ರಿ, ನೀವು ಮಂತ್ರ ಹೇಳ್ರಿ, ಆಕಿ ರೊಕ್ಕ ತಿರುಗಿ ಕೊಟ್ರ ಅಂದ್ರೆ ನಿಮಗ್ ನಾ ಅರ್ಧ ಕೊಡ್ತೀನಿ ಅದ್ರೊಳಗ.
ಹಂಗ ಮಾಡಕ್ ಬರಲ್ಲ ತಮ್ಮ. ಆಕಿ ಎಲ್ಲಾ ಕಾಡಿ ತಿರುಗಾಡಿ ನಿನ್ನ ಮನಿ ಸೇರ್ತಾಳ ಹೊರತು ಆಕಿ ನಿನಗ್ ಬಿಡಲ್ಲ.
ಮನಿ ಸೇರ್ತಾಳ್ರಿ?
ಹಾ.
ಮನಿ ಸೇರ್ತಾಳ ಅಂದ್ರೆ ಮನಿ ಸೇರಲ್ಲ.
ಹ್ಮ್.
ಬಾ ಜಪ್ತ ನಿಂದೆಲ್ಲ ಪತ್ತ ಇಟ್ಕೊಂಡ
ಅದೆಲ್ಲ ಅಡ್ರೆಸ್
ಮುಂದೆ ನಿನ್ನ ಮನಿಗೆ ಬರ್ತಾಳಕಿ.
ಅಡ್ರೆಸ್ ಗೊತ್ತದ್ರಿ ಅದೆಲ್ಲ.
ಹಾ ಮತ್ತ
ಹ್ಯಾಂಗ್ ಮಾಡೋದ್ರಿ ಈಗ? ಮನ್ಯಾಗ ಬಂದ್ರ ಮೆಟ್ಲು ಹೊಡಿತಾರ ಅವ್ರು.
ಹೆಣ್ಣು ಕುದುರೆ ಹೆಂಗಪ್ಪ ಅಂದ್ರ ಹೆಣ್ಣಿನಲ್ಲಿ ನೀರಿನಲ್ಲಿ ಕುದುರೆನಲ್ಲಿ ತಿಳಿದಿಲ್ಲ. ನೀ ಇನ್ನ ಸಣ್ಣ ವಯಸ್ಸಿಗಿದ್ದಿ, ಆದ್ರೆ ನೀ ಬೆನ್ನ ಹತ್ತಿಸ್ಕೊಂಡಿದಿ. ನೀನೇ ಮಾಡ್ಕೋ ಈಗ.
ಈಗ ಅದಕ್ಕ ಬೆನ್ನ ಹತ್ಲಾರ್ದಂಗ ಹ್ಯಾಂಗ್ ಮಾಡೋದ್ರಿ?
ಬೆನ್ನ ಹತ್ತಲ್ಲ ಹೆಂಗ ಮಾಡ್ಬೇಕಂದ್ರ ಒಂದು ತಾಯ್ತ ಮಾಡಿ ಕೊಡ್ತೀನಿ ನಾನು, ಟೊಂಕಿ ಕಟ್ಕೊಂಡ್ ನೀನು. ಖರ್ಚು ಭಾಳ ಬರ್ತದ. ಖರ್ಚು ಮಾಡಕ ತಯಾರಿಲ್ಲ ನೀನು, ತಾಯ್ತ ಹಾಕಂದ್ರೆ ಹೆಂಗ ಆಗ್ತದ?
ಖರ್ಚು ಇರ್ಲಾರ್ದಂಗ ಏನ್ರ ಮಾಡ್ರಿ ಅಟ್ರದಾಗೆ. ಈಗ ಸುಮ್ ಕಿಶಾದಾಗ ಒಂದು 20-30 ಅವ.
ನೋಡ್ತಮ್ಮ, ಒಂದು ಮಾತಿನೊಳಗೆ ಹೇಳ್ಬೇಕಂದ್ರ ಸುದ್ದ ಮಾಡ್ಕೊಂಡ್ ನೀನು ಬಾಳ್ವೆ ಸುದ್ದ ಆಗ್ತದೆ. ಇಲ್ಲ ಅಂದ್ರೆ ಮನಿ ಮಠ ಎಲ್ಲ ಬಿಟ್ಟು ನೀನ್ ಹಿಂಗೆ ತಿರ್ಗಾಡ್ಬೇಕಾಗ್ತದೆ. ಆಕಿದ್ರ ಮತ್ತೊಬ್ಬನ ಸಂಗಟ ಮಾತಾಡ್ಕೊತ ಆಕಿ ಆ ಕಡೆ ಹೋಗ್ತಾಳ, ನೀ ಇದ್ರ ಇಲ್ಲೇ ಊರಾಗ ತಿರ್ಗಾಡ್ಬೇಕಾಗ್ತದ ಹುಚ್ಚರಂಗ.
ಅದಕ್ಕೆ ಹ್ಯಾಂಗಾರೆ ಮಾಡದ್ರಿ? ಎಟ್ರಿ ಆದ್ರ ಪೂರ್ ಫೈನಲ್ ಖರ್ಚು ಎಟ್ ಆತದ ಅದ್ರಿ ಹೇಳ್ರಿ.
ಏನು ಭಾಳ ಆಗಲದಿಲ್ಲ ತಮ್ಮ, ಒಂದ್ 2000 ರೂಪಾಯಿ ಖರ್ಚು ಬರ್ತದೆ ನನಗೆ. ನಿನಗತ್ತೇಳಿ 1000 ರೂಪಾಯಿ ತಗೋತೀನಿ.
2000 ಇಲ್ರಿ, 1000 ಬಿ ಇಲ್ರಿ. ನಿನ್ನೆ ಅದ 1000 ಇದ್ರಿ. ಅದ್ರಾಗ ಆಕಿ ಪಾಶ ರಿಚಾರ್ಜ್ ಮಾಡ್ಸಿದ್ರಿ ಕುದ್ರಿಗ.
ಹಂಗಂದ್ರೆ ಕೆಲಸ ಆಗಲ್ಲ ನಿಂದು, ಕೆಲಸ ಆಗಲ್ಲ ತಮ್ಮ ನಿಂದ. ಆ ಕುದುರೆ ಕುದುರೆ ಅಂತ ಬೆನ್ನ ಹತ್ತಿದ ತಮ್ಮ ನೀನು, ಮುಂದೆ ನಿನ್ನ ಕತ್ತಿ ಮಾಡೋಕಳ್ತಾಳಕಿ.
ಈಗ ಅದು ಕುದ್ರಿದು ಹಾದಿ ತಪ್ಪಿಸ್ಬೇಕಂದ್ರ ಹೆಂಗ್ ಮಾಡದ್ರಿ ಈಗ?
ತಪ್ಪಿಸ್ಬೇಕಂದ್ರ ಅದ್ರ ಮ್ಯಾಗಿನ ತೆಳಗಿಳಿ ತಮ್ಮ ನೀ. ಇಲ್ಲ ನಿನಗೆ ಮುಂದೆ ಒಯ್ದು ನೀರಾಗದು ಒಂದಿನ ಕೆಡುತ್ತ.
ಹಿಂಗತ್ತೀರಿ? ಗಿಡದಾಟೆ ಗುಣ ಐತಿರಿ.
ತೆಳಗಿಳಿತಮ್ಮ ನೀ, ಭಾಳ ಹೈರಾಣದ. ಇಳಿತಮ್ಮ, ಇಳಿದಾಟ ಗುಣ ಅದ ನಿನಗ. ಅದ್ರ ಕುದುರೆ ಮ್ಯಾಗ ಮತ್ತೆ ಬ್ಯಾರೆ ಕುಂದ್ರ ಅವ್ರು.
ಅದ್ರ ಇಳಿನೇ ಐತಿರಿ ಕುದ್ರಿ ಮ್ಯಾಗಿಂದು.
ಕುದುರೆ ಇಳಿತಮ್ಮ ನೀ, ಸರ್ಕೋ. ಆ ಕುದುರೆಗೆ ಬಿಟ್ಟು ಬಿಡು ನೀ. ಆ ಕುದುರೆ ಮ್ಯಾಗ ಕುಂದ್ರಕ್ ಭಾಳ ಪಾಳೆ ಹತ್ತಿರ ಮಂದಿ.
ಹಿಂಗತ್ತೀರಿ?
ನಿನಗೆ ಎಲ್ಲಿ ನೀರಾಗ ಹೋಗಿತ್ತದ ಗೊತ್ತಾಗಲ್ಲ.
ಇದು ಯಾಕೋ ಬರಾಬರಿ ಅನ್ಸಲಾಗ್ಯದ್ರಿ. ಬಹುಶಃ ನಾ ಹೋಗ್ತೇನೆ.
ಏ ಬಾತಮ್ಮ ಇಲ್ಲಿ ಬಾ, ನಿನಗೆ ಒಳ್ಳೆ ಒಂದು ಭಾರಿ ಹೇಳ್ತೀನಿ ಬಾತಮ್ಮ.
ಸುದ್ದಿ ಏನ್ ಮಾಡ್ತೀರಿ? ಎಲ್ಲಾ ಕುದ್ರಿ ಮ್ಯಾಗ ಮತ್ತೊಬ್ರು ಕುಂದ್ರಾಕತ್ತಾರ, ಪಾಳಿ ಹಚ್ಚಾರ, ಸಾಲ್ ಹಚ್ಚಾರ ಅನ್ಕೆ ಎಲ್ಲಾ ಎದೆ ಓಡಿಸಿಲ್ರಿ. ನಾವು ಜಾಗ ಕೆತ್ತೇವ್ರಿ ಇಲ್ಲಿ.
ಮನಾರ್ ಇಲ್ಲಿ ಆಕಳ ಎಮ್ಮೆವ ಅದೆಲ್ಲ ಬಿಟ್ಟು ಕುದುರೆ ಬೆನ್ನೆ ಯಾಕೆ ಹತ್ತಿತ್ತಮ್ಮ ನೀನು?
ಅದು ಕುದ್ರಿ ಜರ ಚಲೋ ಕಾಣಸ್ತರಿ.
ಹಾ, ಅದಕ್ಕೆ ನೀನು ಹಿಂಗ ಕಾಡಕತ್ತದ ನಿನಗ. ಅದಕ್ಕೆ ಸುದ್ದ ಮಾಡ್ತೀನಿ ನಿನಗ, ಗಡಬಡ ಮಾಡಬೇಡ ನೀನು.
ಅದು ಸುದ್ದಿ ಮಾಡ್ರಿ ನೀವು. 1000 ರೂಪಾಯಿ ಹೇಳ್ತಿರ್ಲ, ನಮ್ ಬಲ್ಲಿ ನಿನ್ನೆ 500 ರೂಪಾಯಿ ರಿಚಾರ್ಜ್ ಮಾಡೀನ್ರಿ. ಈಗ 500 ರೂಪಾಯಿ ಅವರಿ. ಅದ್ರಾಗ ಏನ್ರ ಜರ ಸುದ್ದಿ ಮಾಡ್ರಿ.
ಟೈಟ್ ಹಾಕೋ ನೀನು.
ಹಾ, ಠೀಕ್ ಅದ. ಕೊಡ್ರಿ ಕೊಡ್ರಿ, ಅದರೇ ಕೊಡ್ರಿ. ಮಂತ್ರ ಸ್ಟ್ರಾಂಗ್ ಅವರಿ ನೀವು.
8 ದಿನದಾಗ ಆ ಕುದುರೆ ನಿನಗೆ ಬಿಡ್ಬೇಕು. ಆ ತಾಯ್ತಿಗೆ ಭಾಳ ಜ್ವಾಕಿ ಮಾಡ್ಬೇಕಾಗ್ತದ ನೀನು.
ಹಾ ರೀ.
ಆ ಕಡೆ ಈ ಕಡೆ ಅದು ಭಾಳ ಹಾಕೊಂಡ್ ತಿರ್ಗಾಡೋದಿಲ್ಲ. ರಾತ್ರಿ ಮಕ್ಕೊಳ್ಳ ತೆಗೆದಿಡು ನೀನು.
ಹಾ ಹಾ, ಇಲ್ಲಾಂದ್ರೆ ಮಂತ್ರ ಬಾಳ ಆತಾವನ್ರಿ.
ಹಾ, ಮಂತ್ರ ಬಾದ ಆಗ್ತಾವ. ಮುಂಜಾನೆ ಮೈ ತೊಕೊಳ್ಳ ಅಲ್ಲೇ ಒಯ್ದಲ್ಲಿ ಕಟ್ಟಿಗೆ ಸಿಕ್ಕಸ.
ಆಯ್ತ್ ಆಯ್ತು.
ನೀ ಹಾಕೊಂಡ್ ತೊಕೊಂಡೆ ಅಂದ್ರೆ ನಿನ್ ರೊಕ್ಕ ಮುಣಗ್ ಗಂಟ ಆತಾವ. ಅವಾಗ ನೀ ನನಗೆ ಕೇಳ್ದ ನಾ ಏನು ಮಾಡಕ್ಕಾಗಲ್ಲ.
ಆಯ್ತ್ ಆಯ್ತು, ನೋಡಮ್ ನೋಡಮ್ ನಿಮ್ದರೆ ಮಾತಿನ ಮ್ಯಾಗ ಹೆಂಗ ಆತ.
ನೋಡಮ್ ಅದಕ್ಕೆ ನಮ್ಮ ರೊಕ್ಕ ಬರಂಗ್ ಮಾಡ್ರಿ. ಕುದ್ರಿ ಮ್ಯಾಗಿಂದ ಇಳಿತೀನ್ರಿ.
ಹಾ.
ನಮ್ ರೊಕ್ಕ ವಾಪಸ್ ಬರಂಗ್ ಮಾಡ್ರಿ, ಯಾಕಂದ್ರ ಎಲ್ಲಾ ಹೈರಾಣಾಗ ದುಡ್ದವ.
ನಿನಗೆ ಹೆಂಗ್ ಸಿಗ್ತಾವ ತಮ್ಮ ರೊಕ್ಕ? ಡೂಬ್ಗಾಯ್ ಅದ ಈಗ ಟೈತ್ ಮಾಡ್ಕೊಡ್ತೀನಿ ನಿನಗ ಒಂದು.
ಹಾ, ಕೊಡ್ರಿ ಅಪ್ಪವ್ರು, ಅದಕ್ಕೆ ಕೊಡ್ರಿ ನಮಗ. ಮೇನ್ ಅದೇ ಅದ ಮೇನ್.
ಇದು ಐತಾರ ದಿನ ಕರಿ ಅರಿಬ್ಯಾಗ ಕಟ್ಟಿ ನಿನ್ನ ಟೊಂಕಿ ಕಟ್ಕೊ.
ಹಾ ರೀ.
ಹಾ.
ಆಯ್ತು, ಒಟ್ನಾಗ ರೊಕ್ಕ ಬರ್ತಾವಲ್ರಿ?
ಅವು ಬರ್ಲ ತಮ್ಮ, ನಿನ್ ರೊಕ್ಕ ಹೊಳ್ಳಿ ಹೋಗೋದ್ ಹೆಂಗ್ ಬರ್ತಾವ ನಿನಗ?
ರೊಕ್ಕ ಬರಲ್ರಿ?
ಬರ್ಲ ಬರ್ಲ ಬರ್ಲ.
ಹಂಗತೆ ನಿಮ್ ತಾಯ್ತಿ ರೊಕ್ಕ ಬರಲ್ರಿ.
ಬಂದ್ ಏನ್ ಮನುಷ್ಯರು ಅಣ್ಣ ನಿಮ್ ಊರಾಗ ಹೊಲ ಆತೈತಿ, ನಾ ತಾಯ್ತ್ ಹಾಕೊಡಣ, ರೊಕ್ಕನು ಆ ಕಡೆ ತಾಯ್ತನು ಆ ಕಡೆ ಮಾಡ್ಕೊಂಡ್ ಹಾರದಲ್ಲ.
ಇರ್ತವ್ರ, ಏನ್ ಮಾಡ್ತೀರ, ಒಳಗ್ ಇರ್ತಾರ ಹಂಗೆ ಒಂದೊಂದು.
ಏನ್ ಜನಪ್ಪ.
ಒಬ್ಬರು ನಂಬ್ತಾರ, ಒಬ್ಬರು ನಂಬಲ್ಲ. ಇರ್ಲಿ ತಗೋರಿ, ಏನ್ ಮಾಡ್ತೀರಿ.
ಹಿಂಗ ಆಗಾನ ಹೆಂಗ ತಮ್ಮ? ನಾವೇ ದೂರದಿಂದ ಬಂದಿರ್ತೀವಿ ಹೊಟ್ಟಿ ತಿಪ್ಲಿಗಾಗಿ.
ಅವ್ರ ತಿಳಿಯಲ್ರಿ ಅವ್ರಿಗೆ.
ಎಲ್ಲಾ ಊರಾಗ ಹಿಂಗೆ ಆದ್ರ ನಾವ್ ಬದುಕದ್ ಹೆಂಗೇನ?
ಒಬ್ಬರಿಗೆ ನೀವು ಹೇಳೋದು ಇಷ್ಟ ಆಗ್ತಾವ, ಒಬ್ರಿಗೆ ಆಗಲ್ಲ. ಅವೆಲ್ಲ ಮನ್ಸಿನ ಆಗ್ತಾವ್ರಿ. ಅದಕ್ಕೇನ್ ಇದು ಮಾಡ್ಬೇಕು.
ಇರ್ಲಿ ತಮ್ಮ, ಇರ್ಲಿ ತಮ್ಮ, ಎಲ್ಲ ನಡೀತತ್ತ ನಮ್ಮ.
ಈಗ ರೀ ಚಾ ಪಾನಿ ಏನ್ರಿ ಮಾಡಿ.
ಇರ್ಲಿ ತಮ್ಮ, ಇರ್ಲಿ, ಒಳ್ಳೇದಾಗ್ತದ ತಮ್ಮ, ಒಳ್ಳೇದಾಗ್ತದ.
ಹೌದು, ನೋಡ್ರಿ ನಾನು.
ಬರ್ಲಿ ಆತಮ್ಮ ನಾನು.
ಹೌದು.